ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮೋಸ್ತು ರಾಮಾಯ ಸ ಲಕ್ಷ್ಮಣಾಯ ದೇವೇ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ. ಚಾಂಪೇಯ ಗೌರಾರ್ಧ ಶರೀರಕಾಯೈ ಕರ್ಪೂರ ಗೌರಾರ್ಧ ಶರೀರಕಾಯ ಧಮ್ಮಿಲ್ಲಕಾಯೈ ಚ ಜಟಾಧರಾಯ ನಮಃ ಶಿವಾಯೈ ಚ ನಮಃ ಶಿವಾಯ ನಮಃ ಶಿವಾಯೈ ಚ ನಮಃ ಶಿವಾಯ. ಎಂದೆಂದೂ ಒಬ್ಬರನ್ನೊಬ್ಬರು ಬಿಡದ, ಒಬ್ಬರು ಮತ್ತೊಬ್ಬರ ಅರ್ಧ ಶರೀರವೇ ಆಗಿರುವಂಥ ಈ ಜಗತ್ತಿನ ಆದಿ ದಂಪತಿಗಳಿಗೆ, ಉಮಾಮಹೇಶ್ವರರಿಗೆ, ಹಾಗೆಯೇ ಲಕ್ಷ್ಮೀನಾರಾಯಣರಿಗೆ ಮೊದಲಾಗಿ ಪ್ರಾಣ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತೇವೆ. ಆಡಬೇಕಾದ ಮಾತುಗಳೆಲ್ಲವನ್ನೂ ಕೂಡ ನಿನ್ನೆ ಆಡಿ ಆಗಿದೆ ರಾತ್ರಿ. ಇದು ಶೇಷ ಇವತ್ತಿನದ್ದು. ಯಾಕೆಂದ್ರೆ ನೀವು ಬಹಳ ಮಂದಿ ಸೇರಿದ್ದೀರಿ. ಎಲ್ಲಿವರೆಗೆ ಅಂದ್ರೆ ಸಮಿತಿ ಬಂದು ನಮ್ಮಲ್ಲಿ ಮನವಿ ಮಾಡ್ಕೊಂತು, ಹ್ಮ್ ಜಾಗ ಸ್ಥಳಾಭಾವ ಆಗಿದೆ, ದೇವ ದೇವರ ಮುಂದೆ ಮಾಡಬೇಕು ಅನ್ನೋ ಅಪೇಕ್ಷೆ ಇತ್ತು, ಆ ಕಾರಣಕ್ಕೋಸ್ಕರ ಇಲ್ಲೇ ಮಾಡಿದ್ದು ನಾವು. ಆದ್ರೆ ಸ್ಥಳಾಭಾವ ಆಗಿದೆ, ಒತ್ತಡ ಆಗಿದೆ ಅಂತ ಸಮಿತಿ ಒಂದು ನಿವೇದನೆ ಮಾಡುವಷ್ಟರ ಮಟ್ಟಿಗೆ ನೀವೆಲ್ಲರೂ ಬಂದು ಸೇರಿದ್ದೀರಿ. ನಿನ್ನೆ ಜಾಗರಣೆ ಮಾಡಿಯೂ ಮಾಡಿದ್ದೀರಿ ಅಂತ ಧೈರ್ಯ ನನಗೆ, ವಿಶ್ವಾಸ. ಜಾಗರಣೆ ಮಾಡಿಯೂ ಉಪವಾಸ ಮಾಡಿಯೂ ನೀವೆಲ್ಲ ಇವತ್ತಿಲ್ಲಿ ಬಂದು ಈ ಪ್ರಮಾಣದಲ್ಲಿ ಸೇರಿರುವಂಥದ್ದು ನಿಮ್ಮ ಗುರುಭಕ್ತಿಯ ದ್ಯೋತಕ, ನಿಮ್ಮ ಶಿವಭಕ್ತಿಯ ದ್ಯೋತಕ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹೆಚ್ಚು ಮಾತುಗಳು ಆಡುವಂಥದ್ದು ಏನಿಲ್ಲ. ಎರಡೇ ದಾರಿ ಜೀವನದಲ್ಲಿ ಇರುವಂಥದ್ದು, ಒಂದು ಶಿವ, ಇನ್ನೊಂದು ಅಶಿವ. ಶಿವ ಮತ್ತು ಅಶಿವ, ಶಿವಪಥ ಅಶಿವಪಥ, ಎರಡೇ ದಾರಿ ಇರುವಂಥದ್ದು. ಶಿವ ಅಂದ್ರೆ ಮಂಗಲ, ಶುಭ, ಕಲ್ಯಾಣ. ಶಿವ ಅಂದ್ರೆ ಒಳಿತು, ಯಾವುದರಿಂದ ಜೀವನ ಉದ್ಧಾರ ಆಗ್ತದೋ ಅಂಥದ್ದು. ನಾವು ಸುಖಪಟ್ಟು ಬೇರೆಯವರು ಸುಖ ಪಡುವಂತೆ ಮಾಡುವಂಥದ್ದು ಅದು ಶಿವ. ಅದು ಆ ದೇವರ ಹೆಸರು. ಎಷ್ಟು ಅದ್ಭುತ ನೋಡಿ. ಅಶಿವ ಅಂದ್ರೆ ಅದಕ್ಕೆ ವಿರುದ್ಧವಾಗಿರುವಂಥದ್ದು, ಕೆಡುಕು, ಅದು ಹಾಳು. ಅದು ನಾವು ತೊಂದರೆ ಪಟ್ಟುಕೊಂಡು ಇನ್ನೊಬ್ಬರಿಗೂ ಕ್ಲೇಶವನ್ನು ಕೊಡುವಂಥದ್ದು, ಅದು ಉದ್ಧಾರಕ್ಕೆ ಕಾರಣ ಆಗುವಂಥದ್ದಲ್ಲ, ನಾಶಕ್ಕೆ ಕಾರಣ ಆಗುವಂಥದ್ದು. ಅದು ಅಶಿವ. ನಾವು ಸಾಗಬೇಕಾಗಿರುವಂಥದ್ದು ಶಿವಪಥದಲ್ಲಿ, ಶಿವನನ್ನು ಸೇರುವಂಥ ಒಂದು ದಾರಿಯಲ್ಲಿ. ಅದನ್ನು ಧರ್ಮ ಅಂತ ಕರೀತಾರೆ. ಯಾವ ದಾರಿಯಲ್ಲಿ ಹೋದರೆ ಕೊನೆಯಲ್ಲಿ ಶಿವ ಸಿಗ್ತಾನೋ ಅದು ಧರ್ಮ. ಯಾವ ದಾರಿಯಲ್ಲಿ ಹೋದರೆ ಕೊನೆಯಲ್ಲಿ ಯಮ ಸಿಗ್ತಾನೋ ಅದು ಅಧರ್ಮ.
ಯಾವ ದಾರಿಯಲ್ಲಿ ಹೋದರೆ ಕೊನೆಗೆ ಅಧರ್ಮ ಸಿಕ್ ಕೊನೆಗೆ ನರಕ ಸಿಗ್ತದೋ ಅದು ಅಧರ್ಮ. ಧರ್ಮವೇ ನಂದಿಯ ರೂಪದಲ್ಲಿದೆಯಂತೆ. ಶಿವ ನಂದಿಯನ್ನು ಏರಿ ಬರ್ತಾನೆ. ಆ ನಂದಿ ಯಾವುದು ಅಂದ್ರೆ ನಾವೆಲ್ಲ ಮಾಡಿದ ಧರ್ಮ, ನಾವು ಮಾಡಿದ ಪುಣ್ಯ ಏನಿದೆ ಆ ಪುಣ್ಯವನ್ನೇ ವಾಹನವನ್ನಾಗಿಸಿಕೊಂಡು ಶಿವ ನಮ್ಮಲ್ಲಿಗೆ ಬಂದು ನಮ್ಮನ್ನು ಅನುಗ್ರಹಿಸ್ತಾನೆ, ಆಶೀರ್ವಾದ ಆಶೀರ್ವಾದ ಮಾಡ್ತಾನೆ. ಹಾಗೆ ಮಾಡಿದ್ರೆ, ಪಾಪವನ್ನೇ ಮಾಡಿದ್ರೆ ನಾವು ಮಾಡಿದ ಪಾಪವೇ ಕೋಣವಾಗಿ ತನ್ನ ಮೇಲೆ ಯಮನನ್ನು ಕೂರಿಸ್ಕೊಂಡು ಬರ್ತದೆ ನಮ್ಮ ಬಳಿಗೆ. ಒಂದು ದಿನ ನಮ್ಮ ಕೊರಳಿಗೆ ಅದು ಉರುಳಾಗಿ ಪರಿಣಮಿಸ್ತದೆ. ಹಾಗಾಗಿ ನಾವು ಶಿವಪಥದಲ್ಲಿ ಸಾಗಬೇಕು, ಅಶಿವ ಪಥದಲ್ಲಿ ಅಲ್ಲ, ಶಿವಪಥದಲ್ಲಿ ಸಾಗಬೇಕು. ಯಾವುದನ್ನು ಊಟ ಮಾಡಿದರೆ, ಯಾವ ಅನ್ನವನ್ನು ಊಟ ಮಾಡಿದರೆ ಅದು ದೇಹಕ್ಕೆ ಸೇರಿ ಅಮೃತವಾಗಿ ಪರಿಣಮಿಸಿ ದೇಹವನ್ನು ಶುದ್ಧವಾಗಿ ಮಾಡಿ ಪುಷ್ಟಿಯುತವನ್ನಾಗಿ ಮಾಡ್ತದೋ ಅಂಥದನ್ನು ಊಟ ಮಾಡಬೇಕು. ಆದರೆ ಯಾವುದನ್ನು ಊಟ ಮಾಡಿದರೆ ಅದು ದೇಹದೊಳಗೆ ರೋಗವಾಗಿ ಪರಿಣಮಿಸಿ ನಮ್ಮ ಆಯುಸ್ಸನ್ನು ಹಾನಿ ಮಾಡ್ತದೋ ಅಂಥದ್ದನ್ನು ಉಣ್ಣಬಾರದು. ಇವತ್ತಿನ ಕಾಲ ಎಂಥದ್ದಂದ್ರೆ ಒಳ್ಳೆಯ ಆಹಾರ ಊಟ ಮಾಡುವ ಕಾಲ ಅಲ್ಲ ಇವತ್ತು. ದುಡ್ಡು ಕೊಟ್ಟು ವಿಷವನ್ನು ಕೊಂಡುಕೊಂಡು ಊಟ ಮಾಡುವಂಥ ಕಾಲ ಅದು. ಬೇಗ ಸಾಯುವಂಥ ಆಹಾರವೇ ಪ್ರಿಯ ಅಂತ ಕಾಲ ಇದು. ಬಹಳ ಕಾಲ ಬಾಳುವಂಥ ಆಹಾರ ನಮಗೆ ಬೇಡ. ದೇವರು ಕೊಟ್ಟಂತ ಈ ಬಂಗಾರದಂಥ ಶರೀರ ಇದೆ, ಬದುಕಿದೆ, ಇದನ್ನು ಹಾಳು ಮಾಡಿಕೊಳ್ಳುವಂಥ, ಬೇಗನೆ ರೋಗಗಳು ಬಂದು ಸಾಯುವಂಥ ಆಹಾರವನ್ನು ದುಡ್ಡು ಕೊಟ್ಟು ನಾವು ಕದ್ದು ಮುಚ್ಚಿ ಯಾರು ಖರೀದಿ ಮಾಡಿ ತಿಂದು ಖುಷಿ ಪಡ್ತೇವೆ ಅಂತ ಕಾಲ ಇದು. ಹಾಗಾಗಿ ಈ ಶಿವರಾತ್ರಿ, ಈ ಉಮಾಮಹೇಶ್ವರನ ಸನ್ನಿಧಿ ನಮಗೆಲ್ಲ ಶಿವಪಥವನ್ನು ತೋರಲಿ. ಈ ಗುರುಪೀಠ ಇರುವಂಥದ್ದು ಕೂಡ ಅದೇ ಕಾರಣಕ್ಕೋಸ್ಕರ. ಗುರುಪೀಠಕ್ಕೆ ಒಂದೇ ಕಾಲ ಇರುವಂಥದ್ದು, ಜನರಿಗೆ ಶಿವಪಥವನ್ನು ತೋರು, ಅಶುಭದ ದಾರಿಯಲ್ಲಿ ಸಾಗದಂತೆ ಶುಭದ ದಾರಿಯಲ್ಲಿ ಸಾಗುವಂತೆ ಜನರನ್ನು ಪ್ರೇರಿಸುವಂಥ ಕಾರ್ಯವೇ ಪೀಠಕ್ಕೆ ಅತ್ಯಂತ ಮುಖ್ಯವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಅಂಥ ದಾರಿಯಲ್ಲಿ ಎಲ್ಲರೂ ಸಾಗುವಂತೆ ಆಗಬೇಕು. ಮುಂದಿನ ಪೀಳಿಗೆಗೆ ಆ ದಾರಿಯನ್ನು ತೋರಿಸಿ. ನೀವು ಅಡ್ಡದಾರಿಯಲ್ಲಿ ಹೋದರೆ ನಿಮ್ಮ ಮುಂದಿನ ಪೀಳಿಗೆ ಸರಿಯಾದ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿತಾರೆ. ಹಾಗಾಗಿ ಆ ಮಕ್ಕಳ ಸಲುವಾಗಿ ಆದರೂ ಕೂಡ ನಾವು ಜೀವನದಲ್ಲಿ ಒಳ್ಳೆಯ ದಾರಿಯನ್ನು ಅನುಸರಿಸಬೇಕು. ಯಾವ ದಾರಿಯನ್ನು ಹಿಡಿದು ನಮ್ಮ ತಂದೆ ತಾತ ಮುತ್ತಾತಂದಿರು ಪ್ರಯಾಣ ಮಾಡಿದ್ರು, ಜೀವನ ಯಾನವನ್ನು ಮಾಡಿದ್ರು, ಅಂತಹ ದಾರಿಯಲ್ಲಿ ನಾವು ಮುಂದುವರಿಯಂತೆ ಆಗಬೇಕು. ಅದಕ್ಕಾಗಿ ನಮಗೆ ಮಠವೂ ಬೇಕು, ಅದಕ್ಕಾಗಿ ನಮಗೆ ದೇವಸ್ಥಾನವೂ ಬೇಕು, ಅದಕ್ಕಾಗಿ ನಮಗೆ ಶಿವರಾತ್ರಿಯ ಆಚರಣೆಯೂ ಬೇಕು. ಬಹುಶಃ ಈ ಬಾರಿ ಶಿವರಾತ್ರಿ ಆಚರಣೆ ಆದಂತೆ ಯಾವಾಗಲೂ ಆಗಲಿಲ್ಲ ಅಂತ ಅನ್ಕೊಳ್ತೇನೆ. ಅಂತ ಅದ್ಭುತವಾಗಿರ್ತಕ್ಕಂಥ ಶಿವರಾತ್ರಿ ಆಚರಣೆ ಹೊಸಕುಳಿಯಲ್ಲಿ ನೆರವೇರಿದೆ. ನಾನು ನಿನ್ನೆ ಹೇಳಿದಾಗೆ ಶಿವರಾತ್ರಿ ವರ್ಷಕ್ಕೊಂದ್ಸಾರಿ ಬರುವಂಥದ್ದು. ಸ್ವರ್ಣಭಿಕ್ಷೆ ಇದೇ ಮೊದಲ ಬಾರಿಗೆ ನಮಗೆ ಸಿಕ್ಕಿರುವಂಥದ್ದು ಹೊಸಕುಳಿ ಈ ಗ್ರಾಮಕ್ಕೆ. ಇದು ಮೊಟ್ಟ ಮೊದಲು ಪ್ರಾಪ್ತ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಮಾಯೋಗ ಇದೆಯಲ್ಲ, ಶಿವರಾತ್ರಿ, ಗುರು ಗುರು ಸನ್ನಿಧಿ, ಸ್ವರ್ಣ ಭಿಕ್ಷೆ, ಸ್ವರ್ಣ ಪಾದುಕೆ, ಸ್ವರ್ಣ ಮಂಟಪ, ಇದೆಲ್ಲ ಸೇರಿರ್ತಕ್ಕಂಥದ್ದು ಅಪರೂಪದಲ್ಲಿ ಅಪರೂಪದ ಯೋಗ. ನಿನ್ನೆ ಶಿವಯೋಗದ ಒಂದು ಮುಹೂರ್ತದಲ್ಲಿ ಬೇರೆ ಬೇರೆ ಯೋಗಗಳು ಸೇರಿಕೊಂಡು ಇಡೀ ಗ್ರಾಮವನ್ನು ಒಳ್ಳೇದು ಮಾಡುವೆ ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ಒಂದು ಉದ್ಗಾರ ನಮ್ಮ ಬಾಯಿಂದ ಅಪ್ರಯತ್ನವಾಗಿ ಆಲೋಚನೆ ಮಾಡದೆ, ನಿಮ್ಮನ್ನು ಖುಷಿಪಡಿಸ್ಬೇಕು ಅಂತಲ್ಲ, ತಾನಾಗಿ ಬಾಯಿಂದ ಬಂದಿದ್ದು ಹೊಸಾಕುಳಿ ಸ್ವರ್ಣ ಗ್ರಾಮ ಎಂಬಂಥ ಒಂದು ಮಾತು. ಹಾಗಾಗಿ ಈ ಇದು ಸ್ವರ್ಣ ಗ್ರಾಮ, ಇದು ಇಲ್ಲಿರುವ ಮನುಷ್ಯರೆಲ್ಲ ಬಂಗಾರದ ಮನುಷ್ಯರು, ಮನಸ್ಸುಗಳು ಬಂಗಾರದ ಮನಸ್ಸುಗಳು. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆಲ್ಲ ಸಾಧ್ಯ ಆಯಿತು. ಈ ರೀತಿ ಗುರು ಸೇವೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಹೊಸಕುಳಿಯಲ್ಲಿ ಗುರು ಅಂದ್ರೆ ಅದಕ್ಕೆ ಎರಡಿಲ್ಲ ಅಂತ, ಎಲ್ಲರದ್ದು ಮನಸ್ಸು ಒಂದೇ. ಗುರುಪೀಠದ ಬಗ್ಗೆ ಆಚೆ ಈಚೆ ಯೋಚನೆ ಮಾಡ್ತಕ್ಕಂಥದ್ದು ಹೊಸಕುಳಿಯ ಪರಂಪರೆಯಲ್ಲಿಲ್ಲ. ಹಾಗೆ ನೀವೆಲ್ಲ ಗುರು ಸೇವೆ ಮಾಡ್ತಕ್ಕಂಥವ್ರು. ಹಾಗೆ ಈ ಎರಡೂ ದೇವಸ್ಥಾನಗಳಲ್ಲಿ ಕೂಡ ಸೇವೆ ಮಾಡ್ತಕ್ಕಂಥವ್ರು, ಲಕ್ಷ್ಮೀನಾರಾಯಣ ಮತ್ತು ಉಮಾಮಹೇಶ್ವರ ದೇವಸ್ಥಾನಗಳಲ್ಲಿ ಕೂಡ ಅದೇ ರೀತಿ ನೀವು ಸೇವೆ ಮಾಡ್ತಕ್ಕಂಥವ್ರು. ನಾವೇ ರಚಿಸಿದ ಸಮಿತಿ ಮೂರು ವರ್ಷ ಒಳ್ಳೆ ಕಾರ್ಯವನ್ನು ಮಾಡಿದೆ, ಎರಡು ವರ್ಷ ಹನ್ನೊಂದು ತಿಂಗಳು ಬಹಳ ಒಳ್ಳೆ ಕಾರ್ಯವನ್ನು ಮಾಡಿದೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಒಳ್ಳೆ ಕಾರ್ಯಗಳು ನಡಿಬೇಕು. ಹಾಗೆ ಒಂದು ಭಿನ್ನವನ್ನು ಈಗಾಗಲೇ ಮಾಡಿಕೊಳ್ಳಾಯಿತು. ಸಮಿತಿಗೊಂದು ಹೊಸ ರೂಪವನ್ನು ಕೊಡಬೇಕು, ಕಾಯಕಲ್ಪವನ್ನು ಕೊಡಬೇಕು ಅಂತ. ನೀವು ಮೊದಲೊಮ್ಮೆ ಸಮಾಲೋಚನೆ ಮಾಡಿ ನಿಮ್ಮ ಮುಂದಿನ ದೇವಸ್ಥಾನದ ನಡೆಗಳು ಹೇಗಿರಬೇಕು, ಯಾರೆಲ್ಲ ನಿಮ್ಮ ದೇವಸ್ಥಾನದ ವ್ಯವಸ್ಥೆ ನೋಡ್ಕೊಳ್ಬೇಕು, ಒಂದು ಸಮಾಲೋಚನೆಯನ್ನು ಮೊದಲಾಗಿ ನೀವು ಇಲ್ಲಿ ದೇವಸ್ಥಾನದ ಪರಿಸರದಲ್ಲಿ ಮಾಡಿ ನಮ್ಮಲ್ಲಿಗೆ ಬನ್ನಿ, ನಿಮ್ಗೆ ಅದನ್ನು ನಾವು ಮಾಡಿಕೊಡ್ತೇವೆ. ಮುಂದಿನ ವ್ಯವಸ್ಥೆಯನ್ನು, ದೇವಸ್ಥಾನವನ್ನು ಸುಸೂತ್ರವಾಗಿ ಒಳ್ಳೆ ರೀತಿಯಿಂದ ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ದಾರಿಯನ್ನು ಪೀಠ ನಿಮಗೆ ತೋರಿಸ್ತದೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳಿ ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಸಮಯ ಸಾಕಷ್ಟಾಗಿದೆ. ಶಿವನ ಪ್ರಸಾದವನ್ನು ನಾವೆಲ್ಲರೂ ನೀವೆಲ್ಲರೂ ಸೇವನೆ ಮಾಡಬೇಕು ಅಂತ ಹೊತ್ತು ಈಗ ಬಂದಿರುವಂಥದ್ದು. ಹಾಗಾಗಿ ಎಲ್ಲರೂ ತುಂಬ ಭಕ್ತಿಯಿಂದ ಮಂತ್ರಾಕ್ಷತೆ ಸ್ವೀಕಾರ ಮಾಡಿ. ಮಂತ್ರಾಕ್ಷತೆ ಸಮಯದಲ್ಲಿ ಮೌನ ವಹಿಸಿ, ಆಮೇಲೆ ಸ್ವಲ್ಪ ಹೊತ್ತು ಕೂತಿರ್ತೇವೆ ನಾವು ಇಲ್ಲಿ. ಏನಾದ್ರು ತುರ್ತಿದ್ರೆ ಅತ್ಯಂತ ಅಗತ್ಯ ಇದ್ರೆ ನೀವು ಆಗ ಬಂದು ನೀವು ಹೇಳಬೇಕಾದ್ರೆ ಹೇಳ್ಕೊಳ್ಬೋದು. ಆದರೆ ಮಂತ್ರಾಕ್ಷತೆ ಸಮಯದಲ್ಲಿ ಮಾತ್ರ ನಮ್ಮ ಮೇಲೆ ಗುರುದೃಷ್ಟಿ ಇದೆ, ನಮ್ಮನ್ನು ಉಮಾಮಹೇಶ್ವರರು ನೋಡ್ತಾ ಇದ್ದಾರೆ ಎಂಬ ಭಾವದಲ್ಲಿ ನೀವು ಆ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ಈ ಸಮಯದಲ್ಲಿ ಹೇಳಿ ಮತ್ತೊಮ್ಮೆ ಶಿವಪಥದ ನೆನಪನ್ನು ನಿಮಗೆಲ್ಲ ನಾವು ಮಾಡಿಕೊಡ್ತೇವೆ ಈ ಸಮಯದಲ್ಲಿ. ನೋಡಿ, ಉಮೆ ಹೇಗೆ ಶಿವನನ್ನು ಆಶ್ರಯಿಸಿದ್ದಾಳೆ. ಉಮೆ ತಪಸ್ಸು ಮಾಡ್ತಾಳೆ, ಶಿವನೇ ಪತಿಯಾಗಿ ಬರಬೇಕು. ಆಕೆಯ ಮನಸ್ಸನ್ನು ವಿಚಲಿತ ಮಾಡಲಿಕ್ಕೆ ಶಿವನೇ ಪ್ರಯತ್ನ ಮಾಡ್ತಾನೆ. ಒಂದು ಬ್ರಹ್ಮಚಾರಿ ವೇಷಧಾರಣೆ ಮಾಡಿ ಶಿವನ ಬಗ್ಗೆ ಇಲ್ಲ ಸಲ್ಲದೆಲ್ಲವನ್ನು ಶಿವನೇ ರೂಪಾಂತರದಲ್ಲಿ ಬಂದು ಹೇಳಿದ್ರೆ ಅವಳ ಮನಸ್ಸು ವಿಚಲಿತ ಆಗಲಿಲ್ಲ. ಅಷ್ಟು ಗಟ್ಟಿಯಾಗಿ ಅವಳು ಶಿವನನ್ನು ಹಿಡ್ಕೊಂಡಿದ್ದಕ್ಕೆ ನೀವು ಗರ್ಭಗುಡಿಯಲ್ಲಿ ನೋಡಿ, ಶಿವನು ಕೂಡ ಆಕೆಯನ್ನು ಭದ್ರವಾಗಿ ಹಿಡ್ಕೊಂಡಿದ್ದಾನೆ. ಹಾಗೆ ಶಿವ ನಮ್ಮನ್ನು ಹಿಡ್ಕೊಳ್ಳುವಂತೆ ಆಗಬೇಕು ಅಂತ. ಅದಕ್ಕೆ ನಾವು ಶಿವಪಥದಲ್ಲಿ ಸಾಗಬೇಕು. ಶಿವ ನಮ್ಮ ಕೈ ಬಿಡಬಾರ್ದು, ಉಮಾಮಹೇಶ್ವರ ಕೈ ಬಿಡಬಾರ್ದು. ಉಮೆಯನ್ನು ಹೇಗೆ ಅವನು ಆಲಿಂಗಿಸಿ ಭದ್ರವಾಗಿ ಹಿಡ್ಕೊಂಡಿದ್ದಾನೋ ಅದೇ ರೀತಿಯಲ್ಲಿ ವಾತ್ಸಲ್ಯದಿಂದ, ಮಮತೆಯಿಂದ ತಳ್ಕೈಸಿ ನಮ್ಮನ್ನು ಆತ ಹಿಡಿದುಕೊಳ್ಳುವಂತೆ, ಛೀ ದೂರ ಹೋಗುವಂತ ಹೇಳುವಂತೆ ಆಗಬಾರ್ದು. ನಾವು ಮಾಡಿದ ಪಾಪಕರ್ಮಗಳ ಫಲವಾಗಿ ಓ ಅಲ್ಲಿ ನಿಲ್ಲು, ಪಾಪ ತೊಳ್ಕೊಂಡು ಬಾ ಅಂತ ಹೇಳುವಂತೆ ಆಗಬಾರ್ದು. ಅದರ ಬದಲು ಬಾ ಬಾ ಹತ್ರ ಬಾ ಅಂತ ಹೇಳಿ ಶಿವ ತನ್ನ ಮಡಿಲಲ್ಲಿ ನಮ್ಮನ್ನು ಕುಳ್ಳಿರಿಸಿಕೊಂಡು ನಮ್ಮ ನಮ್ಮನ್ನು ಬಳಸಿ ಬಿಟ್ಟು ಹೋಗದಂತೆ, ಅತ್ತಿತ್ತ ಸರಿಯದಂತೆ ಭದ್ರವಾಗಿ ಹಿಡಿದುಕೊಳ್ಳುವಂತೆ ನಾವೆಲ್ಲ ಬದುಕುವಂತೆ ಆಗಲಿ ಎಂಬುದಾಗಿ ಎಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಹಾರೈಸ್ತೇವೆ. ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಾವು ನೀವು ಶಿವನ ಸನ್ನಿಧಿಯಲ್ಲಿ ಇಂಥ ವಿಶೇಷಗಳೊಟ್ಟಿಗೆ ಸೇರುವಂತೆ ಆಗಲಿ. ನಿಮಗೆಲ್ಲ ಶಿವಕೃಪೆ ಗುರುಕೃಪೆ ಪೂರ್ಣವಾಗಿ ಸಿಗಲಿ. ಹರ ಮುನಿದರೆ ಗುರು ಕಾವನು, ಗುರು ಮುನಿದರೆ ಕಾಯೋರಿಲ್ಲ. ಈ ಗಾದೆಗೆ ಹೊಸ ಕುಳಿಯಲ್ಲಿ ಅವಕಾಶ ಇಲ್ಲ. ಯಾಕೆಂದ್ರೆ ಹರ ಮುನಿಯೋದಿಲ್ಲ, ನೀವು ಹಾಗೆಲ್ಲ ಮಾಡೋದಿಲ್ಲ. ಹರ ಮುನಿದ ಮೇಲೆ ಗುರು ಕಾಯಬೇಕು, ಗುರುವು ಮುನಿದರೆ ಆ ಪ್ರಮೇಯ ಬರೋದಿಲ್ಲ. ಅಂತಹದೊಂದು ಒಳ್ಳೆಯ ಹರಪ್ರೀತಿಯ ಗುರುಕಾರುಣ್ಯದ ಬದುಕು ನಿಮ್ಮೆಲ್ಲರದ್ದು ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.